Welcome back to my channel. ಇವತ್ತು ಸೋಮವಾರ ಹದಿನಾರನೇ ತಾರೀಕು, ಶನಿವಾರ ಖಾಲಿ ಮಾಡಿ ಬಂದ್ವಿ ನಾನು ರಂಜಾನ್. ರಾಣೆಬೆನ್ನೂರು ಪ್ಲಸ್ ಹುಬ್ಳಿ ಖಾಲಿ ಮಾಡಿ ಬಂದ್ವಿ. ಇವತ್ತು ಸೋಮವಾರ. ಇವತ್ತಿನ ವ್ಲಾಗ್ ಚಾಲೂ ಮಾಡೋಣ ಬರ್ರಿ. ಎಲ್ಲರಿಗೂ ಅದಕ್ಕಿಂತ ಮೊದಲು ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊನ್ನೆ ಗಾಡಿ ಲೋಡಿಂಗ್ ಬಂದೈತಿ ಏನೋ, ಈಗ ತೆಗ್ಯಾತಾರ.
ಹಚ್ಚಂದ್ರ ಕಂಪ್ನಿ
ಕಂಪ್ನಿ ಗಾಡಿಗೆ ಏನು ಹೇಳಿಲ್ಲ, ಬಟ್ ಎರಡು ನೂರು ಪೀಸ್ ಏನೋ ತೆಗಿ ಅಂತ ಹೇಳ್ಯಾರ, ತೆಗ್ಯಾತಾರ. ನಿಮ್ಮ ಮತ್ತೆ ಗಾಡ್ಯಾಗ ಕುಂತಾನ. ಏ ಮುತ್ಯ, ಒಂದೇ ಗಾಡಿ ಲೋಡಿಂಗ್ ಬಂದೈತಿ ಬೆಳಗಾವ್ ಅಂತ. ನೋಡೋಣ ಯಾರು ಹಚ್ತಾರ ಗಾಡಿ ಅಂತ ನಾನು ನೋಡೋಣ ತಡ್ರಿ. ನಮ್ದು ಅಂಕ್ಯಾರ ಲಾಸ್ಟ್ನೇ ಪಾಳಿ ಐತಿ, ನೋಡು. ದಾವಲನ್ನ ಗಾಡಿ ಹಚ್ಚಾನ, ಇವತ್ತ ಖಾಲಿ ಮಾಡ್ಬೇಕಂತ ಬೆಳಗಾವ್. ಅದಕ್ಕೆ ಬಾ.
ಇವತ್ತು ನಾ ಮಾತ್ರ ಈದ್ ಮಿಲಾದ್ ದಿನ ವಿಡಿಯೋ ಮಾಡವ.
ಏ ಇಲ್ಲ, ನಮ್ಮದು ಲಾಸ್ಟ್ನೇ ಪಾಳಿ ಐತಿ, ನಿಮ್ದು ಒಂದನೇ ಪಾಳಿ. ಈಗ ನೀನು ಹಚ್ಚಿದ ಗಾಡಿ, ನಿಮ್ದು ಆಮ್ಯಾಗ ನಮ್ದು ಈಗ.
ನಿನ್ನ ಗಡಿ ಹತ್ತೋಬಾರ.
ಏ ನೀನು ಹತ್ತೋಗ, ನಿಮ್ಮ ಅಪ್ಪಗೆ ಬಿಡಿಸ್ಬಿಡಿ ನಿನ್ ಗಾಡಿ. ಅರಿ ಬಿ ಕರೆಕ್ಟ್ ಆಗೈತೆ ನಿನಗದು. ಹಾಂ ವೇದಾಂತಿ
ಅಲ್ಲಿ ನಿಂದ್ರ, ಅಲ್ಲಿ ಹೊಳ್ಳಿ ನೋಡಲ್ಲಿ, ನೀ ಡ್ರೈವರ್ ಹೋದಲ್ಲ.
ನೋಡ್ರಿ ಇವ್ನ ಆಕಾರ.
ನೆಕ್ಸ್ಟ್ ಚಾನ್ಸ್ ಇವನ ತೊಳತಾನ ಈಗ.
ನಿಮ್ಮ ಅಪ್ಪನ ಬಿಡಿಸ್ಬಿಡಿನೇ ಸಾಕೆ, ಸಾಲಿಗೆ ಹೋಲೆ.
ರಿಟೈರ್ಮೆಂಟ್ ಕೊಟ್ಬಿಡ ನಿಮ್ಮ ಅಪ್ಪಗೆ.
ನಿಮ್ಮ ಅಪ್ಪ ಎಲ್ ಕೆ ಜಿ ಕಳ್ಸ, ನೀನು ಇದನ್ನ ಮಾಡೋದು ಗಾಡಿ ಹೊಡಿತಂತಿ. ತಾವಲನ್ನ ಗಾಡಿ ಲೋಡ್ ಆತು. ಬಡ ಬಡ ಹಾಕಿಪ್ಪ, ಬಡ ಬಡ ಹಾಕೊಂಡೆ.
ಟಾಟಾ ಮೇಲಂಡ ಯಾರು ಇರ್ತಾನೋ ಮನೆಗೆ ಯಾಕೆ ಹಚ್ಚಿಲ್ಲ?
ಎರಡನೇ ಗಾಡಿ ಮೈನು ಹಚ್ಚನ ಲೋಡಿಂಗ್.
ಸ್ಟಾರ್ ನಾಲ್ಕ್ರೆ
ಲೋಕಲ್ ಪ್ಲಸ್ ಕಾರವಾರ ನೋಡ್ರಿ. ಒಂದು
ಊಟ ಮಾಡೋಕಿನ್ನ.
ಊಟ ತಂಬರ್ದ್ರೊಳಗೆ ಗಾಂಜನಿ ಬೈ ಗಾಡಿ ಲೋಡ್ ಮಾಡಿಬಿಟ್ರಲ್ಲ ಇವ್ರು. ನಜೀರ ನನ್ನ ಬರ್ತಡೇ, ಹ್ಯಾಪಿ ಬರ್ತಡೇ.
ಮತ್ತೆ ನಿನ್ನ ನೋಡಿಲ್ಲಿ ನಿಂದ ಡೆತ್ ತಡೆ ಮಾಡ್ತೇನೆ ಈಗ ನಾಟಕ ಮಾಡಕತ್ತಿ ಅಂದ್ರೆ.
ನನಗಂತಿದ್ದ ಹಂಗಂದಿದ್ದಕ್ಕೆ ಬಿಟ್ಟು.
ಒಂದು ಬಾಗಲಕೋಟೆ ಡೆಲಿವರಿ ಐತೆ ಅಂತ ಕೊಡ್ತೀರಲ್ರಿ, ಅದ್ರ ಬಾಡಿಗೆ ಎಕ್ಸ್ಟ್ರಾ ಕೊಡ್ತೈತ್ರಿ. ಅದು ಎಷ್ಟು ಕೊಡ್ಬೇಕ್ರಿ? ಬಾಗಲಕೋಟೆ ಕೊಟ್ಟು ಹೋಗ್ಬೇಕು. ನಸಕ್ನ ಆರಕ್ಕೆ ಖಾಲಿ ಮಾಡ್ಕೊಂತಾನ್ರಿ ನೀವು. ಮೊದಲ ಮೂರು ಪಾಯಿಂಟ್ ಹೇಳಿದ್ರಲ್ರಿ ನಿಮಗೆ.
ಬೆಳಗಾವ್ ಹಚ್ಚಾನ ರಂಜಾನ.
ಏ ಖಾಲಿ ದೋ ಬೋಲ್ಯಾಕತ್ತೈತಿ ರೀ.
ಅದೊಂದು ತೋರಣಗಲ್ ದೊಡ್ಡ ಗಾಡಿ,
ಬಿಜಾಪುರ ಬಿಜಾಪುರಕ್ಕೆ
ಇದೊಂದು ಟ್ರಾನ್ಸ್ಪೋರ್ಟಿಗೆ. ನಮ್ದು ಇನ್ನೂ ಮೂರನೇ ಪಾಳಿ.
ಬಿಜಾಪುರ, ಗುಲ್ಬರ್ಗ, ಬಸವ ಕಲ್ಯಾಣ ಹೇಳಿದ್ರಂತ ನೋಡ್ರಿ ಮೊದ್ಲಕ್ಕ.
ಹೋಗಿ ಜಲ್ದಿ ಖಾಲಿ ಮಾಡ್ಕೊಂಡು ಬಂದ್ಬಿಡಿಪ್ಪ, ಇವತ್ತ ಖಾಲಿ ಆಕೈತಿ. ಹಾಂ ಮತ್ತೆ ಮಾಡ್ರಿ ಸುದೀಪನಾರೇ, ಟ್ರಾನ್ಸ್ಪೋರ್ಟ್ ಇದೆ. ಪಪ್ಪಿ ಕೊಡು ನಿಮ್ಮ ಮಾಮಾಗೊಂದು ಕೊಡ್ರಿ. ಪೂಜಾ ಪೂಜಾ.
ಇಲ್ಲೇನು ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ರೆ.
ಏ ಬ್ಯಾಡ ಬಿಡ, ಅಲ್ಲಿ ಜಾಗ ಐತಿ, ಅಲ್ಲೇ ಹಾಕ್ಬಿಡು, ಖಾಲಿ ಹಾಕ ಸುಮ್ಮ ಹೋಗೀಗ. ನಿಮ್ದು ಹಾಲು ನನಗೆ ಅಲ್ಲೇ ನಿಂದ್ರ ಅಂತೇಳು. ಅಧ್ಯಕ್ಷರ, ಇದು ತೋರಣಗಲ್ಲ ಅನ್ರಿ? ಇದು ದೊಡ್ಡ ಗಾಡಿ, ಇದು ತೋರಣಗಲ್. ಇದು ಗುಲ್ಬರ್ಗ, ಬಸವ ಕಲ್ಯಾಣ, ಬಾಗಲಕೋಟೆ, ಬಿಜಾಪುರ. ನಮ್ದು ಎಲ್ಲಿ ತುಂಬ್ತೀವಿಪ್ಪ?
ಎಲ್ಲಿಗಿಲ್ಲ ಮನೆಗೆ.
ಮನಿಗೆಂದೆ
ಹ್ಞೂ ಕಟ್ ಹಾಕಿ ಬಡತನ.
ಬರ್ರಿ. ಈಕ ಒಂದು ಗಾದಿ ಹಬ್ಸಕ್ಕೆ ಮೂರು ಮಂದಿ ಬೇಕನ? ಸುದೀಪನಾರ ಹೇಳ್ರಿ ಅವ್ರಿಗೆ. ಏ ಅವರು ಬರ್ತಾರ.
ಹಾಂ, ಎರಡು ಪೀಸ್ ಕಲ್ಯಾಣ, ಬಸವ ಕಲ್ಯಾಣ, ಅದೊಂದು ಪೀಸು ಗುಲ್ಬರ್ಗ ನೋಡ್ರಿ.
ಏ ಸರ್ ಹೇಳ್ದಂಗೆ ಕೇಳ್ರಿ ಅಧ್ಯಕ್ಷರು ನೀವು.
ನಿಮ್ದು ಗುಲ್ಬ ಗುಲ್ಬರ್ಗ ಬಸವ ಕಲ್ಯಾಣ ಮುಗೀತ. ಈ ಚೇರ್ ಹಾಕತ್ತಾರಲ್ರಿ, ಇದು ಪೂರಾ ಇದಕ್ಕೆ ಅದಕ್ಕೆ ಬಿಜಾಪುರ. ಅವು ಹಿಂದೆ ಒಂದೆರಡು ಮ್ಯಾಟ್ರಸ್ ಅದಾವು, ಇಲ್ಲಿ ಹಿಂದೆ ಹಿಡ್ದೇವು ಅಂತ ನಿಮ್ಗೆ ಕ್ಲಿಯರ.
ಈಗೇನ ಕೊಡೋಣ?
ಚೇರ್ ಹಾಕ್ ಈಗ ಆ ಕಡೆ ಚೇರ್, ಚೇರ್ ಹಾಕ್.
ಹಾಂ ಹೊಕ್ಕಾರ ನೋಡ್ರಿ ಎಲ್ಲಾರು ಕೂಡಿ ಮುಕ್ಕರ್ಸ್ಕೊಂಡ್ ಮುಗಿತಾರ. ಏ ಸುದೀಪನಾರ ನೀವೇ ಓದಿರಿ? ಹಾಂ.
ಬಡ ಬಡ ಹಾಕ್ರಿ ಸುದೀಪ್ ಅನ್ನಾರ.
ಹಾಕ ಹಾಕ.
ಹಾಂ ಹಾಕಿ ನಜೀರ, ಬಿಗಿ ಹಾಕತ್ತವ್ರ ನಜೀರ್, ಬರೋಬ್ಬರ ಇತ್ತು ನಿಂದ. ಏ ಹೋಕತ್ತ ಹೋಕತಿ ಹೋಕತಿ ನೀ.
ಹೋಗತ್ತೆ ಹೋಗತ್ತೆ ಹಾಕ.
ಏ ತೇರಕು ಕ್ಯಾ ಬೋಲ್ ರೇ? ಏ ಯಾರೇ ಚೌದುರಾಮ್. ಅಲ್ಲ, ಇಷ್ಟು ಬರೋಬ್ಬರಿ ಕೊಂದಪ್ಪ ನಜೀರ್. ಏ ಕ್ಯಾ ಬದ್ನೆ ಕ್ಯಾ ವಿಷಯ? ಏ ಚಲೋ ಐತ್ರಿ.
ಇವರು ಕಂಪ್ನಿರಲ್ಲ ಇವ, ಇವ್ನ ನಿಮ್ ಮಾತು ಕೇಳಕ್ ಹೋಗ್ಬೇಡ್ರಿ, ಭಾಳ ಡೇಂಜರ್ ಅದ ನಾವು.
ಹಾಂ
ಅಂದ್ರ ತಳ ಈಗ ಮನ್ಯಾತವ್ರ ಅವಲ್ಲೇ.
ಏನಾಗಲ್ಲ
ಏನಾಗಲ್ಲ ತೋರು.
ಅವೇನಾಗಲ್ಲ.
ಹಂಗೇನ್ರ ಆದ್ರೆ ಇವ್ರು ಕೆಂಪಂಗ್ಯಾರ ಅದಾರಲ್ರಿ, ಅವ್ರ ಮ್ಯಾನೇಜರ್ ನೋಡ್ರಿ ಶ್ರೀಕಾಂತ್ ಅನ್ನಾರ, ಅವ್ರಿಗೆ ಫೋನ್ ಹಚ್ಚಿರಿ.
ಹಾ, ಇವ್ರು ಅದು ಹೋಗಲ್ಲ, ಅದು ಹೋಗತ್ತೆ. ಹಾ
ಸುದೀಪ್ ಅನ್ನಾರ್ಗೆ
ಹೇಳಲೇ.
ಬಿಜಾಪುರ್.
ಶಂಟ ಇಲ್ಲಿ ಕುಂತಾರ ಇವರು ಅಂತ ಹೇಳ್ತಾನೆ. ನಿಂದ ಹೋತದ ಟೈಟ್ ಮಾಡ್ತಾನೆ ನೋಡಿ. ಅವ್ರು ಬೇಡ ಅಂದ್ರೆ ಇವನೇ ಹಾಕ್ತಾನೆ.
ಹಾಂ
ಈ ಇವನೇ ನೋಡ್ರಿ ಭಾಳ ಬರೀಕ್ ಅದ್ರಾಗ.
ಹಾಂ ಡೇಂಜರ್ ಅದಾರ್ರಿ ಇವ್ರು.
ಡೇಂಜರ್ ಡೇಂಜರ್
ಸುದೀಪ್ ಸುದೀಪ್ ಅನ್ನಾರ.
ನೋಡಲ್ಲ.
ಹಾಂ ಅಜ್ಜಾರ, ನೀವು ಮ್ಯಾಗ ಹತ್ಕೊಂಡಿರಿ ಅಲ್ಲೇ.
ಅಲ್ಲಿ ಹಗ್ಗ ಕಟ್ಟಿಬಿಟ್ರ ಅವ್ರು ಕುಂದ್ರಿ.
ಅಲ್ಲೇ ಕ್ವಾ ಇದ್ರ ಕೋಲಾರದಾಗ ಹೋಗೋದು ಹೋಗ್ರ ಕಡೆ.
ಇವ ಇವನೇ ಡೇಂಜರ್ ಮನುಷ್ಯ ಎಲ್ಲಾರ್ಕಿಂತ.
ಹಾಂ ಸುದೀಪ್ ಅನ್ನಾರ ಡೇಂಜರಿಗೆ.
ಹಾಂ,
ಬೊಲೋರ್ ಹಾಕಿದ್ರಿ ಏನು ಮಾಡ್ತಿ? ಯಾವಾಗಾರ ಒಂದು ದಿನ ತುಂಬ್ಕೊಂಡು ಹೋಕ್ಕಿ, ದಿನ ತುಂಬುದು ಹೇಳಿ ಇಲ್ಲಿ.
ಅದನ್ನ ಲೈಲ್ಯಾಂಡ್ ತೋಡಾಕತ್ ಬಿಡುದು.
ಅಮೀರ್ ಅಂಜಿಲ್ಲ ಹನ್ನೆರಡು ಕೊಡ್ತದಂತದು.
ಎದ್ರಲ್ಲಿ ಹಾಕ್ತಿ? ಹಾ, ಮುಕ್ಕಳಿಲ್ಲ ಎಲ್ಲ ಮಾರಿಲ್ಲ.
ಏ ಏ ಕೊಡ್ರಿ ಮತ್ತೆ ಅವ್ನ ಕಡೆ.
ಏ ಏನನ್ನ ಹೋಗ್ಬೇಡ್ರಿ, ಅವ್ನು ವಿಡಿಯೋ ಮಾಡತ್ತಾನಲ್ಲಿ.
ಜೋರು ಹೋಜಿರಿ ಸುದೀಪಣ್ಣಾರ.
ಮುಕ್ಕಳಿಲ್ಲೇ ಹಾಕ್ಬೇಕದನ್ನ ಯಾಕ?
ಇವತ್ತು ನಮ್ಮ ಗಾಡಿ ಲೋಡಿಂಗ್ ಆಗಲಿಲ್ಲ. ಒಂದು ಮೂರು ನಾಲ್ಕು ಗಾಡಿ ದೊಡ್ಡವಾದವು, ಅದಕ್ಕೆ ನಾಳೆ ಮಾಡ್ತೇನೆ ಅಂತ ಹೇಳ್ಯಾರ. ನಾನು ಶರೀಫಜ್ಜ ಅಷ್ಟೇ ಉಳ್ದೇವಿ ಈಗ. ಉಳ್ಕಿದಾರೆಲ್ಲ ರಂಜಾನ ಅದು ಎಲ್ಲ ಲೋಡ್ ಮಾಡ್ಕೊಂಡು ಹೋದ್ರು. ಮತ್ತು ನಾಳೆ ಸಿಗೋಣಂತ ಲಾಗ್ನಾಗ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.